ಈ ಒಂದು ಪ್ರಕರಣದಿಂದ ಎಷ್ಟು ಜನರ ನೆಮ್ ನೆಮ್ಮದಿ ಅಥವಾ ಈಗ ನೋಡ್ತಾ ಇರ್ಬೋದು ನೀವು, ಆ ಹದಿಮೂರು ಜನರ ಮನೆಯಲ್ಲೂ ಕೂಡ ಆತಂಕ ಇರುತ್ತೆ, ಈ ಕಡೆ pavitra gowda ಅವ್ರಿಗೂ ಕೂಡ ಆತಂಕ. ನಿನ್ನೆ ನೀವು ನೋಡ್ತಿರ್ಬೋದು, ವಿಜಯಲಕ್ಷ್ಮಿ ಅವರು ಅವರ ಪ್ರೊಫೈಲ್ ಪಿಕ್ಚರನ್ನು ತೆಗಿತಾರೆ, darshan ಅವ್ರನ್ನ ಅನ್ಫಾಲೋ ಮಾಡ್ತಾರೆ. ಈ ಕಡೆ darshan ಅವರ ಕುಟುಂಬಸ್ಥರು ಕೂಡ ಯಾರು ಇದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಅಮ್ಮನ ಜೊತೆ ಕೂಡ ಮನಸ್ತಾಪಗಳಾಗಿದೆ. ಸೊ ಎಲ್ಲ ಕಡೆ ಸುಮ್ಮನೆ ಈ ಒಂದು ಕೊಲೆ ಪ್ರಕರಣದಿಂದಾಗಿ ಎಷ್ಟೆಲ್ಲ ಸಮಸ್ಯೆಗಳಾಗಿದೆ, ಇದು ಆಕ್ಚುಲಿ ಬೇಕಿತ್ತಾ ಅಂತ ಹೇಳಿ ನಿಮ್ಮ ವ್ಯೂ ಏನು ಇದ್ರ ಬಗ್ಗೆ?
ತುಂಬ ವೆರಿ ಟ್ರೂ. ಇದು ಬೇಕಾಗ್ದಿದ್ದ ವಿಷಯ ಡಿ ಬಾಸ್ಗೆ. ಯಾಕಂದರೆ ಡೆವಿಲ್ ಸಿನಿಮಾ ನಡೀತಾ ಇತ್ತು ಶೂಟಿಂಗಲ್ಲಿ. ಸೊ ಇನ್ನೊಂದು ಬ್ಯಾಡ್ ಏನಂದರೆ, ಈ ಸಿನಿಮಾ ಡೆವಿಲ್ ಸಿನಿಮಾದಲ್ಲಿ ನನಗೂ ಒಂದು ರೋಲ್ ಸಿಕ್ಕಿತ್ತು, ಆಫರ್ ಬಂದಿತ್ತು. ಸೊ ಆಡಿಷನ್ಸ್ ಎಲ್ಲ ಆಗಿತ್ತು. ಬಟ್ ಅಂದರೆ ಒಂದು ಸ್ವಲ್ಪ ಏಜು ಇದರಲ್ಲಿ, ಅಂದರೆ ಆ ಒಂದು ಕ್ಯಾರೆಕ್ಟರ್ಗೆ ಏಜ್ ದೊಡ್ಡದಾಗಿರ್ಬೇಕು, ಒಂದು ಒಂಥರ ತುಂಬ ಮೆಚುರಿಟಿ ಇರುವಂಥ ಕ್ಯಾರೆಕ್ಟ್ರು. ಸೊ ಆ ಒಂದು ಆ ಒಂದು ಇದರಿಂದ ನನಗೆ ಮಾಡೋಕ್ಕಾಗಿಲ್ಲ. ಸೊ ನಾನು ಅನ್ಕೊತಾ ಇದ್ದೆ ಡೆವಿಲ್ ಶೂಟ್ ನಡೀತಿದೆ, ಇನ್ನೇನು ಸ್ಟಾರ್ಟ್ ಆಯಿತು ಅಂತ. ಆ ಟೈಮಲ್ಲಿ ಈ ಥರ ಒಂದು ನ್ಯೂಸ್ ಬಂದಿದ್ದು ಎಲ್ಲರಿಗೂ ಡಿಸ್ಟರ್ಬ್ ಆಗುತ್ತೆ ಮೇಡಮ್. It's a truth ಅಲ್ವಾ, ಯಾರದೇ ಫ್ಯಾಮಿಲಿಲಿ ಈ ಥರ ಒಂದು ಸಿಚುವೇಶನ್ ಆದಾಗ ಎಲ್ಲರಿಗೂ ಹರ್ಟ್ ಆಗೇ ಆಗುತ್ತೆ. ಅದರಲ್ಲೂ ಇವಾಗ ಅವ್ರು ಮದುವೆ ಆಗಿದ್ದಾರೆ. ಸೊ ವಿಜಯಲಕ್ಷ್ಮಿ ಅವರು ಅವರ ಹೆಂಡತಿ, darshan ಸರ್ ಅವ್ರ ಹೆಂಡತಿ, ಇನ್ನೊಂದು ಲೇಡಿಗೋಸ್ಕರ ಈ ಥರ ಒಂದು ಮ್ಯಾಟ್ರ್ ಆಗಿದೆ ಅನ್ನೋದು ಯಾವುದೇ ಹೆಣ್ಣಿಗೂ ಬೇಜಾರು ಆಗೇ ಆಗುತ್ತೆ, ತುಂಬಾ ಹರ್ಟ್ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಅವರು ಅವರ ಯಾಕಪ್ಪ ಈ ಸೋಷಿಯಲ್ ಮೀಡಿಯಾಯಿಂದನೇ ಇಷ್ಟೆಲ್ಲ ಆಗ್ತಿದೆ ಅಲ್ಲ ಅಂದ್ಬಿಟ್ಟು ಅವರು ಅವರ ಅಕೌಂಟ್ನೇ ಅವ್ರ ಅಕೌಂಟ್ನೇ ಅವರು ಡಿಲೀಟು ಮಾಡಿದ್ದಾರೆ, ಅನ್ಫಾಲೋನು ಮಾಡಿದ್ದಾರೆ.
ಅವರ ಮಗ ಕೂಡ ಪೋಸ್ಟ್ ಮಾಡಿದ್ದಾರೆ.
ತಪ್ಪು ಅಂತ ಹೇಳಲ್ಲ, ಅವರ ಮನಸ್ಥಿತಿ ಇವಾಗ ತುಂಬ ಬೇಜಾರಾಗಿರುತ್ತೆ. ಅದು ಎಲ್ಲ ನಾನು ಆಗಿದ್ರು ಹಂಗೆ ಮಾಡ್ತಿದ್ದೆ, ನೋಡಲೇಬಾರ್ದು ಅವ್ರನ್ನ ಒಂದಷ್ಟು ದಿನ, ನನಗೆ ನೋಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಫೀಲ್. ಸೊ ಹಾಗಾಗಿ ಮಾಡಿದ್ದಾರೆ. ಅವ್ರ ಮಗನೂ ಅವ್ರು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅವರು darshan ಸರ್ ಮಗ ಅಂದರೆ ಅವ್ರು ಎಷ್ಟೇ ಆದರೂ ನನ್ನ ಅಪ್ಪ ಅಮ್ಮ. ಸೊ ಅವ್ರಿಗೆ ಏನೇನು ಮಾತಾಡ್ತಿದ್ರೆ, ಏನೇನು ಕಮೆಂಟ್ ಮಾಡ್ತಿದ್ರೆ ಎಲ್ಲನೂ ನನಗೆ ಅರ್ಥ ಆಗುತ್ತೆ. ನಾನು ಹದಿನೈದು ವರ್ಷದ ಮಗ, ಸೊ ನೋಡ್ಕೊಂಡು ಮಾಡಿ ಅಂತ ಹೇಳಿದೆ. ಎಷ್ಟು ಅರ್ಥವಾಗಿ, ಎಷ್ಟು ಮೆಚುರಿಟಿ ಆಗಿ ಒಂದು ಒಂದು ಸ್ಟೋರೀಸಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ಏನು ಗೊತ್ತಾ, ಸೆಲೆಬ್ರಿಟೀಸ್ ಅಂದಾಗ ಆಬ್ವಿಯಸ್ಲಿ ಒಂದು ನಾವು ರೋಲ್ ಮಾಡೆಲ್ ಆಗಿರಬೇಕು. ಸೊ ಎಲ್ಲರೂ ನಮ್ಮನ್ನು ನೋಡಿ ತಿಳ್ಕೊಳ್ತಾ ಇರ್ತಾರೆ, ನಮ್ಮ ಫಾಲೋವರ್ಸ್ ಇರ್ತಾರೆ, ನಾವು ಹೇಗೆ ಮಾಡ್ತೀವಿ, ನಾವು ಏನು ಹಾಕ್ಕೊತೀವಿ, ನಾವು ಹೇಗೆ ನಡವಳಿಕೆ ಮಾಡ್ತೀವಿ ಅದನ್ನು ನೋಡ್ತಾರೆ. ಬಟ್ d boss ಮ್ಯಾಟ್ರಲ್ಲಿ ತುಂಬಾ ತುಂಬಾ ಕಾಂಟ್ರವರ್ಸಿನೇ ಜಾಸ್ತಿ. ನನಗೆ ಅನಿಸುತ್ತೆ ಇನ್ನು ಮುಂದೆ ಇನ್ನು ಇನ್ನು ನೆಕ್ಸ್ಟು ಯಾವ್ದು ಕಾಂಟ್ರವರ್ಸಿಗೆ ಅವರು ಸಿಗಾಕೊಳ್ಳಲ್ಲ ಅನ್ಕೊ ಅಂತ ಅನ್ಕೊತೀನಿ. ಯಾಕಂದರೆ ಇದು ತುಂಬ ದೊಡ್ಡ ಬಿಗ್ ಮಟ್ಟದಲ್ಲಿರುವಂತಹ ಒಂದು ಗ ಅವರ ಒಂದು ಲೈಫಲ್ಲಿ ಗಾಯ ಅಂತಲೇ ಹೇಳ್ಬೋದು, ಒಂದು ಮಾರ್ಕ್.
ಓಕೆ, ಇನ್ನು ಇನ್ನು ತನಿಖೆಯನ್ನ ಹಂತ ಹಂತವಾಗಿ ನೋಡ್ತಾ ಹೋಗೋದಾದ್ರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಏನಿದೆ, ಶಾಮಿಯಾನಗಳನ್ನು ಹಾಕ್ತಾರೆ, ಮಾಧ್ಯಮದವ್ರನ್ನ ಹತ್ರ ಹೋಗೋದಕ್ಕೆ ಬಿಡೋದಿಲ್ಲ. ಜೊತೆಗೆ ನಾರ್ಮಲ್ ಕೈದಿಗಳಿಗೆ ಏನು ಫುಡ್ ಕೊಡ್ತಾರೆ, ಇವ್ರಿಗೆ ಬಿರಿಯಾನಿಯನ್ನ ಕೊಟ್ಟಿದ್ರು. ಸೊ ಇದೆಲ್ಲ ಎಷ್ಟು ಸರಿ ಅನ್ಸುತ್ತೆ ನಿಮಗೆ?
ನನಗೂ ಇದು ಗೊತ್ತಾಗಿದ್ದು ನ್ಯೂಸ್ ಚಾನಲ್ ಕಡೆಯಿಂದನೇ, ಬಿರಿಯಾನಿ ಏನೋ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ಸತ್ಯ ಗೊತ್ತಾಗಿದ್ದು ಏನಂದರೆ, ಅವರೇ ಹೇಳ್ತಾರೆ ಚಾನಲ್ ಅವರೇ, ಇಲ್ಲ ಅದು ಪೊಲೀಸ್ ಅವ್ರಿಗೆ ಅಂತೆ, ಅವ್ರಿಗೆ ಅಲ್ಲಿ ಏನು ಮಾ ಏನು ಕೊಡ್ತಿದ್ದಾರೆ ಅದನ್ನೇ ನಾರ್ಮಲ್ ಫುಡ್ಡು ಕೊಡ್ತಿದ್ದಾರೆ, ಅದನ್ನೇ ಕೊಡ್ತಿದ್ದಾರೆ ಅಂತ. ಸೊ ಇಲ್ಲಿ ಏನಾಗ್ಬಿಡುತ್ತೆ, ಪಾಪ ಅವ್ರಿಗೆ ನ್ಯೂಸ್ ಏನೋ ಒಂದು ಡಿಫ್ರೆಂಟಾಗಿ ನ್ಯೂಸ್ ಸಿಕ್ಕಿದಾಗ ಟಕ್ ಅಂತ ಹಾಕ್ಬಿಟ್ಟು ಎಲ್ಲ ಚಾನಲ್ಲು ಅಷ್ಟೇ, ಇವಾಗ ಅವ್ರ ಕೆಲಸನೇ ಅದಲ್ಲ, ಹಾಕ್ತಾರೆ. ಸೊ ಆಮೇಲೆ ಗೊತ್ತಾದಾಗ ಅವ್ರ ಪಾಪ ಅದನ್ನು ಸತ್ಯನೂ ಹೇಳ್ತಾರೆ. ಅದೇ ನ್ಯೂಸ್ ಅವರು darshan ಸರ್ ಬಗ್ಗೆ ನಿಜನೂ ಹೇಳ್ತಿದ್ದಾರೆ, ಅದು ಅದೇ ಥರ ಅವ್ರಿಗೆ ಗೊತ್ತಾದ್ಮೇಲೆ ಅದನ್ನ ಸರಿನೂ ಮಾಡ್ಕೊತಿದ್ದಾರೆ. ಇವಾಗ ನೋಡ್ತಾ ಇರೋ ಹಾಗೆ ನಿನ್ನೆಯಿಂದ ಹೇಳ್ತಿದ್ದಾರೆ, ಅವರೇ ದುಡ್ಡು ಕೊಟ್ಟು ಕಳ್ಸಿದ್ರು ಯಾರನ್ನ, ರೇಣುಕಾ ಸ್ವಾಮಿನ, ನೀನು ಹೋಗು ಊಟ ಮಾಡ್ಕೊಂಡು ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಬೇಡ ಅಂತ ಅದೇ ನ್ಯೂಸ್ ಚಾನಲಲ್ಲಿ ಹೇಳ್ತಾ ಇದ್ರು. ಫಸ್ಟ್ ಅದು ಹೇಳ್ತಿರ್ಲಿಲ್ಲ.
ಓಕೆ, ಈ ಒಂದು ಪ್ರಕರಣದಲ್ಲಿ ತನಿಖೆ ನಿಷ್ಪಕ್ಷವಾಗಿ ನಡೆಯುತ್ತೆ ಅನ್ ಅಂತ ಅನ್ಸುತ್ತಾ ನಿಮಗೆ?
ಯಾ ಇಷ್ಟೆಲ್ಲ ಆಗಿದೆ, ನಡಿಲಿಲ್ಲ ಅಂದರೆ ಅವ್ರಿಗೇನೆ ಎಫೆಕ್ಟ್ ಅಲ್ಲ.
ಯಾಕಂತ ಹೇಳಿದ್ರೆ ಈ renukaswamy ಕೊಲೆ ನಂತರದಲ್ಲಿ ಹೆಣವನ್ನು ತಗೊಂಡು ಹೋಗಿ ಎಲ್ಲೋ ಬಿಸಾಡೋದಕ್ಕೆ ಮೂವತ್ತು ಲಕ್ಷದ ಡೀಲ್ ಆಗಿದೆ. ತದನಂತರದಲ್ಲಿ ಪೊಲೀಸರಿಗೇನೆ ಒಂದು ಕೋಟಿಯನ್ನು ಕೊಡ್ತೀವಿ, ಈ ಪ್ರಕರಣವನ್ನು ಕೈಯಿಂದ ಬಿಟ್ಟು ಬಿಡಿ, ಸೊ ಹೈ ಇನ್ಫ್ಲೂಯೆನ್ಸ್ ಅನ್ನ ಮಾಡ್ತಾರೆ, ಸೊ ಇದರಲ್ಲಿ ಸರಿಯಾಗಿ ತನಿಖೆ ನಡೆಯೋದಿಲ್ಲ ಅಂತ ಹೇಳಿ ಸಾಕಷ್ಟು ಮಂದಿ ಹೇಳೋದು. ಇದ್ರ ಬಗ್ಗೆ ನಿಮ್ ಏನ್ ಅನ್ಸುತ್ತೆ ನಿಮ್ಗೆ?
<laughs> ಸೊ ಇದೆಲ್ಲ ನನಗೆ ಅಷ್ಟೊಂದು ಯುನೋ ನನಗೆ ಗೊತ್ತಿಲ್ಲ, ಅಷ್ಟೆಲ್ಲ ನನಗೆ ಹೇಳೋಷ್ಟು ನಾನು ದೊಡ್ಡವಳಲ್ಲ. ದೊಡ್ಡ ದೊಡ್ಡವರು ಒಳೊಳಗಡೆನೆ ಈ ಕೇಸ್ನ
ಬೇಸಿಕ್ಲಿ ಬೇಸಿಕ್ಲಿ ಸಾಕ್ಷ್ಯನಾಶದ ಪ್ರಯತ್ನ ಆಗ್ತಾ ಇದೆ, ತನಿಖೆ ಸರಿಯಾಗಿ ನಡೆಯೋದಿಲ್ಲ ಅಂತ.
ಆ ಥರ ಆದರೆ ಅದು ತಪ್ಪು ಮೇಡಮ್. ನಾನು ಇವಾಗ darshan ಸರ್ ಅಭಿಮಾನಿ ಆದ್ರೂ ಅಷ್ಟೇ, ಅಭಿಮಾನಿ ಆಗಿಲ್ಲ ಅಂದ್ರೂ ಅಷ್ಟೇ, ಎಲ್ಲಿ ಸತ್ಯ ಎಲ್ಲಿ ಸತ್ಯ ಸಿಗಬೇಕು ಅದು ಸಿಗಬೇಕು. ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದು ರೂಲ್ಸು. ಇವಾಗ ನಾನು d boss ಅಭಿಮಾನಿ ಅಂದಿದ ತಕ್ಷಣ ಇವಾಗ ತಪ್ಪು ಮಾಡಿದ್ದೀನಿ ಅಂದ್ಬಿಟ್ಟು ನನಗೆ ಶಿಕ್ಷೆ ಆಗಿಲ್ಲ ಅಂದರೆ ಅದು ತಪ್ಪಲ್ವಾ? ಸೊ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನೀವು ಹೇಳಿರೋದ್ ಪ್ರಕಾರ ಇವಾಗ ಪವಿತ್ರ ಅವರಿಂದನೇ ಹಿಂಗಾಯ್ತು, ಈ ಒಂದು ಮ್ಯಾಟ್ರಿಗೆ ಇರಬೇಕಾಗಿತ್ತು ಅಂದರೆ ಸಿಚುವೇಶನ್ಸ್ ಇವಾಗ ಹತ್ರದಲ್ಲಿರೋರು.
ನಿಮಗೆ pavitra gowda ಅವ್ರ ಪರಿಚಯ ಇದ್ರ?
ಇಲ್ಲ ಇಲ್ಲ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಈ ಅಷ್ಟೇ ನಾನು ಹೇಳಕ್ಕೆ ಹೊರಟಿದ್ದೀನಿ. ಈ ಥರ ಒಂದು ಡಿಸಿಷನ್ ತಗೊಳ್ಳೋದು ತಪ್ಪಿಲ್ಲ, ಅವ್ರು ಕರೆದು ಮಾತಾಡಿರೋದು ತಪ್ಪಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟೂ ನೀವು ನೋಡ್ತಿದ್ರೆ ಇದೊಂದು ನಾನು ಹೇಳೋದು ಸಾಧ್ಯ, ಯಾಕಂದರೆ ಅವ್ರು ಕರೆದು ವಾರ್ನ್ ಮಾಡಿರೋ ತಪ್ಪಿಲ್ಲ, ಅದಾದಮೇಲೆ ಮುಂದೆ ಆಗಿದೆಯಲ್ಲ ಅದು ತಪ್ಪು. ಅದು ಆದರೆ d boss ಇಲ್ಲ ಅಲ್ಲಿ, ಆ ಒಂದು ಸಿಚುವೇಶನಲ್ಲಿ d boss ಇಲ್ಲ, ಅದು ನಾನು ಹೇಳೋದಕ್ಕೆ ಹೊರಟಿರೋದು. ಸೊ ಹಾಗಾಗಿ ತಪ್ಪಿಲ್ಲ ಅಂತ.
ಸೊ ಇನ್ನು ನೀವು ನೋಡ್ತಾ ಇರ್ಬೋದು ಸಾಕಷ್ಟು ಏನು ಸಿನಿಮಾ ಪ್ರಚಾರಗಳಲ್ಲಿ ಕಾಣಿಸ್ಕೊಂಡ್ರು d boss ಅವರ ಫಾ ಏನು ಅಭಿಮಾನಿಗಳು ಅಂತ ಹೇಳಿ ಮೇಘಾ ಶೆಟ್ಟಿ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಸಾಕಷ್ಟು ಇವರು ಹೀರೋಯಿನ್ಸ್, ನಟ ನಟಿಯರು, ಧನ್ವೀರ್ ಅವರಾಗಿರ್ಬೋದು ಕೈಯುವ ಚಿತ್ರದ ಮೂಲಕ. ಸೊ ಎಲ್ಲ ಸಿನಿಮಾಗಳಿಗೂ ಅವ್ರು ಸಪೋರ್ಟ್ ಮಾಡಿದ್ರು. ಆದರೆ ಈ ಸಂದರ್ಭದಲ್ಲಿ ಅವರೆಲ್ಲ ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಯಾಕಂತ ಹೇಳಿದ್ರೆ ಈಗಿರುವಂಥ ನಟ ನಟಿಯರು ಏನು ಅನ್ಸುತ್ತೆ?
ಅದು ಅವ್ರ ಮನ್ಸನ್ನ ಅವ್ರು ಕೇಳ್ಕೋಬೇಕು. ಅದು ನನಗೆ ಹೆಂಗೆ ಹೇಳೋಕ್ಕಾಗತ್ತೆ? ನಾನು d boss ಜೊತೆ ಅಷ್ಟು ಕ್ಲೋಸ್ ಇಲ್ಲ, ನಾನು ಕ್ಲೋಸ್ ಇಲ್ಲ
ಯಾಕಂತ ಹೇಳಿದ್ರೆ ಅವರು ಪರಿಚಯ ಇರೋರು, ನೀವು ಕ್ಲೋಸ್ ಇಲ್ಲ ಆದ್ರೂ ಮಾತಾಡ್ತಾ ಇದ್ದೀರಿ.
ಆದರೂ ಮಾತಾಡ್ತಾ ಇದ್ದೀನಿ, ನನ್ನ ಮನ್ಸದು. ನಾನು ಎಲ್ಲಿ ನನಗೆ ಇವಾಗ d boss ನನಗಿಷ್ಟು ವಿಷಯ ನಾನು ಎವ್ರಿ ಡೇ ನಾನು ನ್ಯೂಸೇ ನೋಡ್ತಿರ್ಲಿಲ್ಲ. ಇವಾಗ ಒಂದು ನಾಲ್ಕೈದು ದಿನದಿಂದ ಎವ್ರಿ ಡೇ ನ್ಯೂಸ್ ನೋಡ್ತಾ ಇದ್ದೀನಿ ಏನೇನು ಆಗ್ತಿದೆ ಅಂತ. ನನಗೆ ಇದರಲ್ಲೆಲ್ಲ ನಾನು ಡೀಪಾಗಿ ಯೋಚನೆ ಮಾಡಿದಾಗ ಹೌದಲ್ಲ ಗುರು, ನನಗೂ ಆಗಿತ್ತು ತ್ರೀ ಇಯರ್ಸ್ ಬ್ಯಾಕು. ಅವಾಗ ನಾವು ನಮ್ಮ ಈ ಥರ ಹಿಂಗೆ ಮಾಡಿದ್ದು ಅವರು, ಏನು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದು ಕಾಲಲ್ಲಿ ಅವನು ಸರಿಯಾದ ಅದು ಮ್ಯಾಟ್ರ್ ಕ್ಲೋಸ್ ಆಯಿತು. ಸೊ ಆ ಥರ ಇರುವಾಗ ತಪ್ಪೆಲ್ಲಿ?
ಕೊಲೆ ಮಾಡಿದಂದ್ರೆ ಅವ್ರ ಜೊತೆಲಿರೋರು ಕೊಲೆ ಮಾಡಿದ್ದು, ಅವ್ರಿಗೆ ಶಿಕ್ಷೆ ಆಗಿರ್ಲೇಬೇಕು. ಯಾರು ಅವ್ರ ಆ ಒಂದು renukaswamy ಕೊಲೆಗೆ ಕಾರಣ ಇದಾರೋ ಅವ್ರಿಗೆ ಪಕ್ಕಾ ಶಿಕ್ಷೆ ಆಗಿರ್ಬೇಕು. ಆ ಒಂದು ವಿರುದ್ಧವಾಗಿ ನಾನು ನಿಲ್ತೀನಿ, ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಯಾರು ಅವ್ರನ್ನ ಕೊಲೆ ಮಾಡಿದವರು. ಸೊ ವಾರ್ನ್ ಮಾಡಿದವರೆಲ್ಲ ಕೊಲೆ ಮಾಡಿದ್ರು ಅಂದರೆ ಅದು ತಪ್ಪು ಅನ್ನೋ ಫೀಲ್ ನನಗೆ. ಬಟ್ ಪ್ರಕರಣದ ಪ್ರಕಾರ ಸೊ ಯಾರು ಫಸ್ಟು ಡೀಲ್ ಮಾಡಿರ್ತಾರೆ, ಯಾರ ಕಡೆಯಿಂದ ಮ್ಯಾಟ್ರು ಸ್ಟಾರ್ಟ್ ಆಗುತ್ತೆ ಅದು ಕರೆಕ್ಟು. ಬಟ್ ಅವ್ರಿಗೆಲ್ಲ ಏನು ಶಿಕ್ಷೆ ಆಗ್ಬೇಕು ಅದಾಗತ್ತೆ, ಅದು ಕೊಟ್ಟೆ ಕೊಡ್ತಾರೆ.
ನೀವು ಯಾವಾಗ ಈ ಒಂದು ವಿಡಿಯೋ darshan d boss ಅಂತ ಹೇಳಿದ್ರೆ ನಿಮ್ಮ ಒಂದು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತೀರಿ, ಸಾಕಷ್ಟು ಕಾಮೆಂಟ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನೆಲ್ಲ ಓದಿದಾಗ ನಿಮ್ಗೆ ಏನು ಅನಿಸ್ತು? ಯಾವ್ದು ತುಂಬ ಹರ್ಟ್ಫುಲ್ ಆಗಿತ್ತು? ಸೊ ಹಾಗೇನೆ ಹೇಗೆ ಡೀಲ್ ಮಾಡ್ತೀರಿ ನೀವು ಈ ಕಾಮೆಂಟ್ಸನ್ನು? ಯಾಕಂತ ಹೇಳಿದ್ರೆ ಈಗ ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳಿಂದ, ಮೆಸೇಜ್ಗಳಿಂದನೇ ಆಗಿರುವಂಥ ಪ್ರಕರಣ ಇದು. ಸೊ ಹಾಗೇನೆ ಸೊ ನೀವು ನಿಮ್ಮ ಮನೆಯಲ್ಲಾಗಿದ್ರೆ ಆ ಕಾಮೆಂಟ್ಗಳನ್ನು ಓದ್ತೀರಿ, ತುಂಬ ಕೆಟ್ಟ ಕೆಟ್ಟದಾದ ಕಾಮೆಂಟ್ಗಳನ್ನು ಮಾಡ್ತಾರೆ, ಹೇಗೆ ಡೀಲ್ ಮಾಡ್ತೀರಿ?
ಸೊ ಅದನ್ನೇ ನಾನು ಹೇಳ್ತಾ ಇರೋದು. ಈ ಒಂದು ಘಟನೆ ಆದ್ಮೇಲೂ ಜನರು ಅವ್ರ ಕೆಲಸ ಎಷ್ಟಿದೆ ಅಷ್ಟು ನೋಡಿಕೊಂಡು ಎಂಟರ್ಟೈನ್ಮೆಂಟಿಗೆ ರೀಲ್ಸ್ ಆಗಿರ್ಬೋದು ಏನೋ ನೋಡ್ಕೊಂಡು ಇಷ್ಟ ಇದ್ದರೆ ಖುಷಿಯಿಂದ ಚೆನ್ನಾಗಿದೆ, ಇಲ್ಲಾಂದರೆ ಏನೋ ಹಾಕ್ಬೋದು. ಅದನ್ನು ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ ಮತ್ತೆ ಇದು ಮಾಡ್ತೀರಾ ಅಂದರೆ ಇನ್ನೇನು ಹೇಳೋಕ್ಕಾಗಲ್ಲ. ನನಗಂತೂ ಈ ಒಂದು ವಿಷಯನ ನೋಡಾದ್ಮೇಲೆ ಕಮೆಂಟಿಗೆ ತಲೆನೇ ಕೆಡ್ಸ್ಕೋಬಾರ್ದು. ಏನೋ ಅವರು ಫ್ರೀಯಾಗಿ ಕೂತಿರ್ತಾರೆ ಪಾಪ, ಅವ್ರಿಗೂ ಏನೋ ಬೈಬೇಕು ಅನ್ಸುತ್ತೆ, ಬೈಕೊಂತಾರೆ. ಅವ್ರ ಮನಸ್ಥಿತಿ ಚೆನ್ನಾಗಿರಲ್ಲ, ಎಲ್ಲೋ ಮೈಂಡು ಯಾರ ಮೇಲೆ ಕೋಪನೋ ನಮ್ಮ ಮೇಲೆ ಹಾಕಿರ್ತಾರೆ. ತುಂಬ ಈಸಿಯಾಗಿ ತೊಗೊಂಡ್ರೆ ಬೆಸ್ಟ್ ಅನಿಸುತ್ತೆ. ಇನ್ನು ಬೇರೆ ಯಾರೇ ಆಗಿದ್ರು ಅಷ್ಟೇ ಕಮೆಂಟ್ ಆಗಿರ್ಬೋದು ಏನೇನೋ, ನೀವು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ಈಸಿಯಾಗಿ ತೊಗೊಳ್ಳಿ. ಅಯ್ಯೋ ಹೋದರೆ ಹೋಯ್ತಪ್ಪ ಅಂತ ಅಷ್ಟೇ, ಇನ್ನೇನು.